ಜಿಲ್ಲೆಗಳಿಗೆ ಕುಡಿಯುವ ನೀರು ಒದಗಿಸಬೇಕು ಅಂತ ರಾಜ್ಯ ಸರ್ಕಾರ ಕೈಗೊಂಡಿರುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಎತ್ತಿನಹೊಳೆ ಈಗ ಮಲೆನಾಡಿನ ಪಾಲಿಗೆ ನಿಜಕ್ಕೂ ಅಕ್ಷರಶಃ ದುರ್ದೈವದ ಸಂಗತಿಯಾಗಿದೆ. ಏನಂತ ಅಂದ್ರೆ, ಈಗ ಧಾರಾಕಾರವಾಗಿ ಮಳೆ ಸುರಿಯುವಂಥದ್ದು, ಅದೇ ರೀತಿಯಾಗಿ ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಪಲೆ ಬಳಿ ಬೃಹತ್ ಪ್ರಮಾಣದಲ್ಲಿ ಗುಡ್ಡ ಕುಸಿದು ಎತ್ತಿನಹೊಳೆ ಪೈಪ್ಗಳೆಲ್ಲ ಎತ್ತಿನಹೊಳೆ ಯೋಜನೆಯಿಂದಾನೇ ಸಾಕಷ್ಟು ಅನಾಹುತ ಸಂಭವಿಸಿರುವಂಥದ್ದು. ಏನಂದ್ರೆ, ನೀವೀಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರುವಂಥದ್ದು, ನಾವೀಗ ಸಕಲೇಶಪುರ ಮಾರನಹಳ್ಳಿ ಮಾರ್ಗ ಮಧ್ಯದಲ್ಲಿರುವಂತಹ ದೊಡ್ಡ ತಪ್ಪಲೆ ಬಳಿ ಇದ್ದೀವಿ. ದೊಡ್ಡ ತಪ್ಪಲೆ ಬಳಿ ಏನು ಎತ್ತಿನಹೊಳೆ ಕಾಮಗಾರಿಗಾಗಿ ಏನು ಭೂಮಿ ಅಗೆದಿದ್ದು ಬೃಹತ್ ಪ್ರಮಾಣದ ಪೈಪ್ಗಳನ್ನ ಅಳವಡಿಸಿದ್ದಕ್ಕೋಸ್ಕರ ಮರಗಿಡಗಳನ್ನ ಕಡಿದು ಗುಡ್ಡ ಏನು ನಾಶ ಮಾಡಿದ್ರು, ಅದೇ ಸ್ಥಳದಲ್ಲಿ ಈಗ ಭೂಕುಸಿತ ಆಗ್ತಿರುವಂತದ್ದು. ಅದೇ ರೀತಿಯಾಗಿ ಸುತ್ತಮುತ್ತಲಿನ ಸಾಕಷ್ಟು ಎಕರೆ ಕಾಫಿ ಮತ್ತೆ ಮೆಣಸು ಬೆಳೆಗೂ ಹಾನಿಯಾಗಿರುವಂತದ್ದು. ಏನೀಗ ನೀವು ದೃಶ್ಯಗಳಲ್ಲಿ ಕಾಣ್ತಾ ಇದ್ದೀರಿ, ನಮ್ಮಿಂದ ಸುಮಾರು 500 ಮೀಟರ್ ದೂರದವರೆಗೂ ಸಹಿತ ಗುಡ್ಡ ಕುಸಿದಿರುವಂತದ್ದೇ ಕಾಣ್ತಾ ಇರುವಂತದ್ದು. ಎತ್ತಿನಹೊಳೆ ನೀರಿಗೋಸ್ಕರ ಏನು ಈ ಭೂಮಿಯನ್ನ ಅಗೆದ್ರು ಅದೇ ಈಗ ಶಾಪವಾಗಿ ಪರಿಣಮಿಸ್ತಾ ಇರುವಂತದ್ದು. ಈ ಬಗ್ಗೆ ಇಲ್ಲಿನ ಸ್ಥಳೀಯ ಸಾಕಷ್ಟು ರೈತರು ಇರಬಹುದು, ಕಾಫಿ ಬೆಳೆಗಾರರು ಇರಬಹುದು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗ ನಾವು ಸಕಲೇಶಪುರದ ದೊಡ್ಡ ತಪ್ಪಲೆಯಲ್ಲಿರುವ ಈ ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ದೀವಿ. ಈ ಕಡೆ ನೀವು ದೃಶ್ಯಾವಳಿಗಳಲ್ಲಿ ನೋಡಿದ್ರೆ ಭೂಕುಸಿತದ ಜಾಗವನ್ನು ನೋಡಬಹುದು. ಏನು ನಿನ್ನೆ ಬೆಳಗ್ಗೆ ಈ ರೀತಿಯ ಭೂಕುಸಿತ ಉಂಟಾಗಿ ಲಾರಿ ಮತ್ತೆ ಕಾರು ವಿಶೇಷವಾಗಿತ್ತು. ಈಗ ಅಲ್ಲಿ ತೆರವು ಕಾರ್ಯಾಚರಣೆಯನ್ನು ನಡೆಸ್ತಾ ಇರುವಂತದ್ದು. ಈ ರೀತಿಯಾಗಿ ಮಲೆನಾಡಿನ ಪರಿಸ್ಥಿತಿ ಒಂದು ರೀತಿಯಲ್ಲಿ ಅಯೋಮಯವಾಗಿದೆ. Mallikarjun, Prajodaya news, Hassan.